ಇವ್ರು ನೋಡ್ಕೊಂತಾರ ರಜೆ ಇದ್ದಾಗ.
ಹಾ.
ಕಾಲೇಜ್ಗೆ ಹೋಗ್ತೇನ್ರಿ, ರಜೆ ಇದ್ದಾಗ ಇವ್ರು ಮಾಡ್ತಾರೆ. ಎಲ್ರಿಗೂ ಇಷ್ಟ ನಮ್ಮ ಮನೆಯಲ್ಲಿ.
ಹಾ
ಅದ್ ಮುಂಚಿನಿಂದಲೂ ಹಸುಗಳು ಕಟ್ಕೊಂಡಿದಾರ.
ನಾವು ನಲವತ್ತು ವರ್ಷದಿಂದ ನಮಗೆ ಹಸುಗಳು ಎಮ್ಮೆಗಳು ಸಾಕಿದ್ರು, ಗೌಳಿ ಎಮ್ಮೆ.
ಇದು ನಮ್ಮ ಮಾವರೆಲ್ಲ ಅಲ್ಲಿ ದಾವಣಗೆರೆ ನಮ್ಮ ಮಾವರ್ದು, ಅಲ್ಲಿಂದಲೂ ಎಮ್ಮೆಗಳೆಲ್ಲ ನಾವೀಗ ಮದ್ವೆ ಆಗಿ ಇಪ್ಪತ್ತು ವರ್ಷ ಅವಾಗ್ಲಿಂದಲೂ ಹಸು ಕಟ್ಕೊಂಡಿದ್ವಿ.
ಹಾ
ನಮ್ಮ ಇಪ್ಪತ್ತು
ಟೋಟಲ್ ಇಪ್ಪತ್ತಾರು ಕರುಗಳು ಎಲ್ಲ ಸೇರ್ಕೊಂಡು ಮೇವಿಂದೆಲ್ಲ ಯಾವ ತರ ನಿರ್ವಹಣೆ?
ಎಲ್ಲ ಸೇರಿ. ಮೇವು ನಾವು ಒನ್ ಟೈಮ್ ಒಣ ಮೇವು ಕೊಡ್ತೀವಿ, ಎರಡು ಟೈಮ್ ಹಸಿ ಮೇವು ಕೊಡ್ತೀವಿ.
ಹಾ ಹಾ
ಒಣ ಮೇವು ಕೊಡೋದ್ರಿಂದ ದನ ಕೆಡಲ್ಲ, ಚೆನ್ನಾಗಿರ್ತವೆ, ವೀಕ್ ಆಗಲ್ಲ.
ಹ್ಮ್
ಬರೀ ಹಸಿ ಮೇವು ಕೊಟ್ರೆ ದನ ವೀಕ್ ಆಗ್ತವೆ.
ಹ್ಮ್ ಹ್ಮ್ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ನಮ್ಮದು ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು.
ಹಾಂ ಸರ್.
ನಮ್ಮದು ಚಿಕ್ಕಪುರ ಗ್ರಾಮ, ಚಿಕ್ಕಪುರ ಗ್ರಾಮ.
ಚಿಕ್ಕಪುರ. ಹಾಂ ಸರ್.
ನಾನು ಸೆಕೆಂಡ್ ಪಿ ಯು ಸಿ ಮುಗಿಸಿದ್ದೇನೆ ಈಗ.
ಹಾಂ sir.
Second P U C ಮುಗಿಸಿ ನೆಕ್ಸ್ಟ್ ಫಾರ್ಮ್ ಡಿ ಮಾಡ್ಬೇಕಂತ ಇದ್ದೀನಿ.
ಹಾಂ ಸರ್.
ಮತ್ತೆ ಹಸು ಸಾಕಣೆನೂ ಮಾಡ್ತಾ ಇದೀವಿ.
ಫಾರಂ ಡಿ ಮಾಡಿ. ಹಾಂ ಸರ್.
ಹಸು ನಾವು ಎಲ್ಲಿಂದ ತಂದಿದ್ವಿ ಅಂದ್ರೆ ಶಿರಾ, ಶಿರಾದಿಂದ ಎರಡು ಹಸುಗಳು ತಂದಿದ್ವಿ.
ಹಾಂ ಸರ್.
ಇದು ಎಪ್ಪತ್ತು ಸಾವಿರ ಬಿದ್ದಿತ್ತು, ಎಪ್ಪತ್ತು ಸಾವಿರ.
ಹಾಂ ಸರ್.
ಇದು ನಾ ನಾಲ್ಕಲ್ಲ ನಾಲ್ಕಲ್ಲಾಗಿದೆ.
ಹಾಂ ಸರ್.
ಎಲ್ಲ ನಾವು ಹಿಂಗೆ ಹಳ್ಳಿ ಮೇಲೆ ತಂದಿದೀವಿ ಆಕಳುಗಳನ್ನ, ವ್ಯಾಪಾರಸ್ಥರ ತಗೆ ತಗೊಂಡಿಲ್ಲ.
ಹಾಂ ಸರ್. ಹಾಂ ಹಾಂ
ಆ ಇವೆರಡು ಹೌದು, ಎರಡು ಆಕಳ ತಗೊಂಡಿರೋ.
ಹಾಂ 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 ಹಾಂ
ಇದು ಒಂದ್ ಟೈಮಿಗೆ ಆ ಹನ್ನೊಂದು ಹನ್ನೊಂದರ ತನಕ ಹಿಂಡಿದೀವಿ ನಾವು.
ಹೌದ್ರಾ?
ಹ್ಮ್ ಇದು ನಾಲ್ಕಲ್ಲಾಗೈತೆ,
ಎಷ್ಟೆಲ್ಲಾಗೈತೆ ಸರ್ ಅದೀಗ? ನಾಲ್ಕಲ್ಲಾಗೈತೆ. ಒಂದು ಟೈಮಿಗೆ ಎಷ್ಟು? ಹನ್ನೊಂದು ಲೀಟ್ರ್ ಕ ಹಾಂ ಹಾಂ ಹಾಂ
ಹನ್ನೊಂದು ಲೀಟರ್ ತನಕ ಹಿಂಡಿದೀವಿ. ಎಂಟು ಒಂಬತ್ತು ಹನ್ನೊಂದು ಹಿಂಗೆ ಹಿಂಡಿದೀವಿ.
ಹೌದ್ರಾ?
ಕರ ಕರಿಗೂ ಹಾಲು ಚೆನ್ನಾಗಿ ಬಿಡ್ತೀವಿ, ಹಂಗಾಗಿ ಒಂದ್ ಮಲೆ ಸೀದಾ ಕರಿಗೆ ಬಿಡ್ತೀವಿ.
ಹಾಂ ಸರ್. ಸರ್, ಈಗ ಹೇಳಿದ್ರಲ್ಲ ನೀವು ಹನ್ನೊಂದು ಲೀಟ್ರು ಕರಿತೈತೆ ಅಂದ್ರಲ್ಲ, ಅದು ಏನು ರೇಟ್ ಕೊಟ್ಟಿದ್ರಿ ಸರ್ ನೀವು?
ಹ್ಮ್ ಇದು ಇದು ಎಪ್ಪತ್ತು ಸಾವಿರ ಕೊಟ್ಟಿದ್ವಿ, ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ. ಎಲ್ಲಿ ಎಲ್ಲಿ ತಂದ್ರಿ?
ಇನ್ನ ಗಬ್ಬತ್ ಸರ್, ತುಂಬಾ ಗರ್ಭ ಇತ್ತು ಇನ್ನು.
ಹಾಂ, ತುಂಗಬ್ಬಿತ್ತು ಅವಾಗ. ಹಾಂ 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 ಸರ್. ಅಂದ್ರೆ ಎಲ್ಲಿಂದ ತಂದ್ರಿ ಅಂದ್ರೆ ಸರ್ ಅದನ್ನ?
ಅದು ಶಿರಾ, ಶಿರಾದ ಹತ್ರ ಹಳ್ಳಿ, ಹಳ್ಳಿಯಾಗಿ ಹೊಲ್ದಾಗ ತಂದಿದ್ವಿ.
ಶಿರದ. ಹೌದ್ರಾ? ಹಾಂ ಹಾಂ ಸರ್. ಸರ್, ಆಮೇಲೆ ಆ ಕಡೆದು?
ಈ ಕಡೆದು ಇಲ್ಲೇ ನಮ್ಮ ಊರು ಸುತ್ತ ಅಲ್ಲಿ ತಂದಿದ್ವಿ, ಹಳ್ಳಿ ತಂದಿದ್ವಿ.
ಹಾಂ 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 ಅದು ಏನು ಬರ್ತೈತೆ ಸರ್?
ಇದನ್ನು ಹಳ್ಳಿಗೆ. ಅದು ಆರರ ತನಕ ಹಿಂಡ್ತೈತೆ, ಐದರಿಂದ ಆರು, ಆರು
ಐದರಿಂದ ಆರು ಲೀಟ್ರು. ಐದರಿಂದ ಆರು ಲೀಟ್ರು ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಐದಾರು, ಸಂಜೆ ಐದಾರು.
ಸಂಜೆ ಐದು ಆರು ಹಿಂಡ್ತೈತೆ.
ಹಾಂ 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 ಸರ್. ಸರ್, ಆಮೇಲೆ ನೀವು ಈ ಕಡೆ ಹಾಕೋ ಹಸುಗಳ ಬಗ್ಗೆ?
ಅದು ಅದು ಶಿರದೆ
ಹಾಂ ಸರ್. ಯಾವುದೋ ಆ ಕಡೆ ಹಸುನು ಸೇರದೆ.
ಇಲ್ಲ, ಇದು ಇಲ್ಲೇ ಹಳ್ಳಿ ಮೇಲೆ ತಂದಿದ್ದು.
ಹಾಂ.
ಇದು ಇವೆರಡು ಶಿರದ ಶಿರದ ಆಕಳುಗಳು.
ಹೌದ್ರಾ?
ಇದು ಅಲ್ಲೇ ಕರ ಹಾಕಿತ್ತು, ಅಲ್ಲೇ ಅಲ್ಲೇ ಒಂದು ವಾರ ಆಗಿತ್ತು ಕರ ಹಾಕಿ, ಅಲ್ಲಿ ತಂದಿದ್ವಿ.
ಹಾಂ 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 ಹಾಂ
ಇದು ಇದು ಎಂಬತ್ತು ಸಾವಿರ ಬಿದ್ದಿತ್ತು, ಹೆಣ್ಗರ ಇತ್ತಲ್ಲ, ಅದೇ ಹೆಣ್ಗರ ಇತ್ತು.
ಹಾಂ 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 ಇದೇ ಹೆಣ್ಗರನ್ನ ಅದ್ರದ್ದು.
ಹ್ಮ್
ಆಮೇಲೆ ಸರ್, ಈ ಕಡೆದು ಈಗ ಎಷ್ಟು ಕರಿತೈತೆ ಅಂದ್ರೆ ಇದು?
ಇದು ಏಳು ಎಂಟು ಬರುತ್ತೆ.
ಏಳು ಎಂಟು. ಈ ಕಡೆದು
ಹ್ಮ್ ಈ ಕಡೆದು ಇದು ಒಂಬತ್ತರ ತನಕ ಹಿಂಡಿದೀವಿ ನಾವು.
ಒಂಬತ್ತರ ತನಕ ಹಿಂಡಿದ್ದೀರಿ ಸರ್.
ಹ್ಮ್
ಇದು ಡೈರಿ ಫುಡ್ ಇದನ್ನ ಹಾಕ್ತಿವ್ರಿ, ಬೂಸ ಅಂತ ಬರುತ್ತೆ, ಪೇಣಿ ಅಂತ, ಅದನ್ನ ಹಾಕ್ತಿವಿ.
ಹಾಂ ಹಾಂ
ಹಿಂಡಿ, ಶೇಂಗಾ ಹಿಂಡಿ ಹಾಕ್ತಿವಿ.
ಹಾಂ
ಮತ್ತೆ ಇದು ಎಡ್ ಕೇಕ್ ಅಂತ ತರಿಸ್ತಿದ್ದಾರೆ, ಹ್ಮ್ ಎಡ್ ಕೇಕ್ ತರಿಸ್ತೀವಿ.
ವೆಚ್ಚ ತರ್ತದೆ. ಹಾಂ
ಮತ್ತೆ ರಾಗಿ ಹುಲ್ಲು, ಹೊಲ್ದಾಗ ಹಸಿ ಮೇವ್ ಹಾಕೊಂಡಿ ಸೊಪ್ಪೆನ, ಅದನ್ನೆಲ್ಲ ಮೇವ್ ಹ್ಮ್ ಆತರ ಹಾಕ್ತೇವೆ.
ಹಾಂ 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 ಅಂದ್ರೆ ನೇಪಿರಿಯ ಸಪ್ಪೆ ಹಾಕೊಂಡಿದ್ದೀರಿ. ಹಾಂ. ಅಮ್ಮ, ಈಗ ನಿಮ್ಮ ಹತ್ರ ಟೋಟಲ್ ಎಷ್ಟು ಹಸುಗಳು?
ಒಂದ ಇವೊಂದ ಆ, ಕರ ಎಲ್ಲ ಸೇರಿ ಒಂದ್ ಹನ್ನೆರಡರಿಂದ ಹದಿನೈದು ಜನ ಇದಾವ್ರಿ ಸರ್.
ಹದಿನೈದು ಹಸು ಎಲ್ಲ ಸೇರಿ, ಕರುಗಳೆಲ್ಲ ಸೇರ್ಕೊಂಡು ಹದಿನೈದು ಅದಾವೆ.
ಹ್ಮ್ ಕರುಗಳೆಲ್ಲ ಸೇರಿ ಎಮ್ಮೆ ಎರಡ್ ಎಮ್ಮೆ ಇದೆ ಹ್ಮ್ ಸರ್.
ಎರಡು ಎಮ್ಮೆ ಇದಾವೆ. ಅಮ್ಮ, ಈಗ ಒಂದು ಟೈಮಿಗೆ ನೀವು ಎಷ್ಟು ಲೀಟರ್ ಹಾಲು ಹಾಕ್ತದೆ?
ಟೈಮ್ ಎಷ್ಟಾಗುತ್ತೆ ರೀ?
ಅರವತ್ತೈದರಿಂದ ಎಪ್ಪತ್ತು ಲೀಟರ್ ಹಾಲು.
ಇಲ್ಲ, ಎರಡ್ ಟೈಮ್, ಬೆಳಗ್ಗೆ ಸಾಯಂಕಾಲದ್ದು ಎರಡ್
ಅರವತ್ತೈದರಿಂದ ಎಪ್ಪತ್ತು.
ಬೆಳಿಗ್ಗೆ ಸಾಯಂಕಾಲ ಸೇರಿ ಎರಡು
ಎರಡತ್ತು ಸೇರಿ ಅಷ್ಟ ಆಗ್ಬೋದು.
ಎರಡು ಹೊತ್ತು ಸೇರಿ ಅರವತ್ತೈದರಿಂದ ಎಪ್ಪತ್ತು ಲೀಟರ್ ಆಗ್ತದೆ.
ಎಪ್ಪತ್ತಾರು ಲೀಟ್ರ.
ಎಪ್ಪತ್ತು ಆಗಲ್ಲ ಸರ್,
ಅಮ್ಮ,
ಎಪ್ಪತ್ತಾಗ ಬಿಡ, ಒಂದು ಐವತ್ತು
ಒಂದ್ ಅರವತ್ ಐವತ್ತಾಗ ಆಗುತ್ತೆ ಸರ್.
ಐವತ್ತು ಲೀಟರ್ ಆಗುತ್ತಾ?
ನಮ್ಮ ಮನೆಯವರು ನಮ್ಮ ಇವ್ರು ಕರೀತಾರೆ, ನಮ್ಮ ಮಕ್ಳು ಕರೀತಾರೆ, ನಮ್ಮ ಮನೆಯವ್ರು ಕರೀತಾರೆ, ನಾವು
ಒಂದು ಐವತ್ತು ಒಂದು ಅರವತ್ತು ಲೀಟ್ರ್.
ಹಾ ಅಮ್ಮ, ಆಮೇಲೆ ಆ, ನೀವು ಬೂಸ ಹೇಳಿದ್ರಲ್ಲ, ಒಂದು ಆಕಳಿಗೆ ಎಷ್ಟು ಅಂತ ಬೂಸ ಕೊಡ್ತಾರೆ?
ದನಿ. ಹ್ಮ್ ಹ್ಮ್ ಹ್ಮ್
ಎಷ್ಟು ಕೆಜಿ ಅಂತ ಕೊಡ್ತಾರೆ? ಎಷ್ಟು ಕೆಜಿ?
ಒಂದ್ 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 ಕೆಜಿ ವೆಟ್ ಕೇಕ್ ಕೊಡ್ತೀವಿ ಒಂದ್ ಆಕಳಿಗೆ, ಒಂದ್ ಕೆಜಿ ಶೇಂಗಾ ಹಿಂಡಿ ಕೊಡ್ತೀವಿ, ಒಂದ್ ಕೆಜಿ ಇದು ಡೈರಿ ನಮ್ ಕೆ ಎಂ ಎಫ್ ಬೂಸ ಕೊಡ್ತೀವಿ.
ಹಾ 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 ಒಟ್ಟು ಎಲ್ಲ ಒಂದೊಂದು ಕೆಜಿ ಕೊಡ್ತಾರೆ.
ಎಲ್ಲ ಒಂದೊಂದ್ ಕೆಜಿ ಕೊಡ್ತೀವಿ, ನೀರಿನ ಜೊತೆಗೆ ಕೊಡ್ತೀವಿ.
ಹ್ಮ್ ಹ್ಮ್ ಸರ್, ಮತ್ತೆ ಈಗ ನೀವು ಇಷ್ಟು ಟೋಟಲ್ ನೀವು ಎಷ್ಟು ಹಾಕೋದು ಅಂದ್ರೆ?
ನಮ್ಮ ಇಪ್ಪತ್ತು
ಟೋಟಲ್ ಇಪ್ಪತ್ತು ಆಕಳ ಕರುಗಳು ಎಲ್ಲ ಸೇರ್ಕೊಂಡು ಮೇವಿಂದೆಲ್ಲ ಯಾವ ತರ ನಿರ್ವಹಣೆ ಮಾಡ್ತಾರೆ?
ಎಲ್ಲ ಸೇರಿ. ಮೇವು ನಾವು ಒನ್ ಟೈಮ್ ಒಣ ಮೇವು ಕೊಡ್ತೀವಿ, ಎರಡು ಟೈಮ್ ಹಸಿ ಮೇವು ಕೊಡ್ತೀವಿ.
ಹಾ ಹಾ
ಒಣ ಮೇವು ಕೊಡೋದ್ರಿಂದ ದನ ಕೆಡಲ್ಲ, ಚೆನ್ನಾಗಿರ್ತವೆ, ವೀಕ್ ಆಗಲ್ಲ.
ಹ್ಮ್ ಹ್ಮ್
ಬರೀ ಹಸಿ ಮೇವು ಕೊಟ್ರೆ ದನ ವೀಕ್ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ರಾಗಿ ಹುಲ್ ರಾಗಿ ಹುಲ್ಲಿ ಚೆನ್ನಾಗ್ ಆಗ್ತವೆ ದನಗಳು, ಚೆನ್ನಾಗಿ.
ಹಾ, ರಾಗಿ ಹುಲ್ಲಿ ಚೆನ್ನಾಗಿರ್ತದೆ. ಅಂದ್ರೆ ಎಷ್ಟು ಕೆಜಿ ಹಸಿ ಮೇವು ಕೊಡ್ಬೇಕು, ಒಣ ಮೇವು ಕೊಡ್ಬೇಕು ಅಂತ ಏನಾದ್ರು?
ಒಂದು ಆಕಳಿಗೆ ಒಂದು ಒಂದ್ ಐವತ್ತು ಕೆಜಿ ಒಣ ಮೇವು ಕೊಟ್ರೆ ಚೆನ್ನಾಗಿ, ಒಂದ್ ಐವತ್ತು ಕೆಜಿ ಹಸಿ ಮೇವು ಕೊಟ್ರೆ ಚೆನ್ನಾಗಿ,
ಒಂದ್ ಐವತ್ತು ಐವತ್ತು ಕೆಜಿ. ಹ್ಮ್ ಹ್ಮ್ ಒಂದ್ ಐವತ್ತು ಕೆಜಿ ಒಣ ಮೇವು, ಒಂದ್ ಐವತ್ತು ಕೆಜಿ ಹಸಿ ಮೇವು.
ಒಂದ್ ಐವತ್ತು ಕೆಜಿ ಹಸಿ ಮೇವು
ಮುಸ್ರೆ ಎಲ್ಲ ಕುಡ್ಸೋರ್ ಊರಿಗೆ ಹೋಗಿದಾರೆ ಸರ್. ಇವತ್ತು ಮದ್ವೆ ಐತೆ ನಮ್ಮ ಐದ್ನ ಇವ್ರು ನೋಡ್ಕೊಂತಾರ ರಜೆ ಇದ್ದಾಗ.
ಹೌದು. ಹಾ ಹಾ
ಕಾಲೇಜ್ಗೆ ಹೋಗ್ತೇನ್ರಿ, ರಜೆ ಇದ್ದಾಗ ಇವ್ರು ಮಾಡ್ತಾರೆ.
ಕಾಲೇಜ್ ಹೋಗ್ತದ್ರ?
ಹ್ಮ್ ಅದೇ ಈಗ ಹೇಳಿದ್ನಲ್ರಿ, second P U C
ಅದೇ ಎಲ್ಲಿ?
ಮುಗೀತು. ನೆಕ್ಸ್ಟ್ ಫಾರ್ಮ್ ಡಿ ಮಾಡಿ.
science ಮಾಡಿದ್ದ, ಎಂಬತ್ತೆರಡು ಪರ್ಸೆಂಟ್ ಆಯ್ತು.
ಹಾ ಹಾ ಹಾ
ಈಗ ಫಾರಂ ಡಿ ಮಾಡ್ತೇನಂತ್ರಿ.
ಹೌದಾ?
ಹ್ಮ್
ಅಮ್ಮ, ನಿಮಗೆ ಈಗ ಕ- ಏನು ಗ- ಕೃಷಿ ಇದು ಯಾವ್ದು ಹೈನುಗಾರಿಕೆ ಮಾಡ್ತಾ ಇದೀರಲ್ಲ, ಆ, ಒಂದು ಟೈಮಿಗೆ ನೀವು ಐವತ್ತು ಲೀಟರ್ ಹಾಲು ಹಾಕ್ತಾ ಇದೀರಿ ಅಂತ ಹೇಳಿದ್ರೆ, ಆ, ಇದು ನಿಮಗೆ ಯಾವ ತರ ಅನಿಸುತ್ತೆ?
ಹ್ಮ್ ಹ್ಮ್ ಎರಡ್ ಹ್ಮ್ ಖುಷಿ ಆಗುತ್ತೆ ಸರ್.
ಏನೋ ಒಂಥರ ಖುಷಿ ಯಾವ್ದು ಯಾವ ತರ? ಹಾ, ಕೆಲಸನೂ ಅದೇ ತರನೇ ಇರುತ್ತೆ, ವಜೆ ಇರುತ್ತೆ.
ಹ್ಮ್ ಎಲ್ರಿಗೂ ಇಷ್ಟ ನಮ್ಮ ಮನೆಯಲ್ಲಿ.
ಹಾ
ಅದ್ ಮುಂಚಿನಿಂದಲೂ ಹಸುಗಳು ಕಟ್ಕೊಂಡಿದಾರ.
ನಾವು ನಲವತ್ತು ವರ್ಷದಿಂದ ನಮಗೆ ಹಸುಗಳು ಎಮ್ಮೆಗಳು ಸಾಕಿದ್ರು, ಗೌಳಿ ಎಮ್ಮೆ.
ಇದು ನಮ್ಮ ಮಾವರೆಲ್ಲ ಅಲ್ಲಿ ದಾವಣಗೆರೆ ನಮ್ಮ ಮಾವರ್ದು, ಅಲ್ಲಿಂದಲೂ ಎಮ್ಮೆಗಳೆಲ್ಲ ನಾವು ಈಗ ಮದ್ವೆ ಆಗಿ ಇಪ್ಪತ್ತು ವರ್ಷ ಅವಾಗ್ಲಿಂದಲೂ ಹಸು ಕಟ್ಕೊಂಡಿವಿ ಸರ್.
ಹಾ ಹಾ ಬಟ್
ಹ್ಮ್ ಡೈರಿ ಡೈರಿ ಮಾಡ್ಕ ಇತ್ತೀಚೆಗೆ ಈಗ ಒಂದ್ ಹತ್ತು ವರ್ಷದಿಂದ ಡೈರಿ ಮಾಡಿದ್ವಿ.
ನಮ್ಮ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಯಾನ್ ಆಗ್ತದೆ ಸರ್ ಒಂದು ಟೈಮ್,
ಒಂದ್ ಟೈಮ್ಗೆ
ಎಲ್ಲ ಊರಿಂದೆಲ್ಲ ಸುತ್ತಮುತ್ತಲ ಹಳ್ಳಿದೆಲ್ಲ ಹಾಲ
ಇಪ್ಪತ್ತು ಇಪ್ಪತ್ತೈದು ಕ್ಯಾನ್ ಸುತ್ತಮುತ್ತಲ ಹಳ್ಳಿಯಿಂದ ಸೇರಿ ಎಲ್ಲ ಒಂದ್ ಇಪ್ಪ ಇಲ್ಲಿ ಈಚಲನಾಗಿನಹಳ್ಳಿ,
ಎಲ್ಲಿ, ಯಾವ ಊರಾಗ?
ನಮ್ ನಮ್ ಡೈರಿಗೆ ಹಾಲ್
ಗೊಲ್ರಟ್ಟಿ, ಕೆಸಾಪುರ.
ಹಾ ಹಾ, ಅಷ್ಟೊಂದು ಹಾಲು ಬರ್ತಾ ಇದೆ.
ಬರುತ್ತೆ ಅಷ್ಟಂತ ಹೇಳುತ್ತೆ. ಹ್ಮ್ ನಲವತ್ಲಿ ಒಂದ್ ನಲವ ಇಪ್ಪತ್ತೈದ್ ಕ್ಯಾನ್ ಆಗುತ್ತೆ ಬೆಳಗ್ಗೆ ಟೈಮ್.
ಹಾ ಹಾ ಹ್ಮ್ ಹ್ಮ್
ಬೆಳಗ್ಗೆ ಒಂದ್ ಇಪ್ಪತ್ತೈದು, ಸಾಯಂಕಾಲ ಒಂದ್ ಇಪ್ಪತ್ತೈದು.
ಹ್ಮ್ ಅಮ್ಮ, ಈಗ ನೀವು ಸುಮಾರು ವರ್ಷದಿಂದ ನಿಮಗೆ ಹೈನುಗಾರಿಕೆಯಲ್ಲಿ ಅನುಭವ ಇದೆ.
ಹ್ಮ್ ನಮಿಗ್ ಅಷ್ಟ ನಮಿಗ್ ಅಷ್ಟ ಅನುಭವ ಇಲ್ಲ, ನಮ್ಮ ಮಕ್ಕಳು ನಮ್ಮ ಮನೆಯವ್ರು
ಆ ಹಸುಗಳಿಗೆ ಬಂದ್ರೆ, ಹೌದ್ರಾ? ಹಸುಗಳಿಗೆ ಬಂದ್ರೆ ಯಾವ್ಯಾವ ತರ ರೋಗಗಳು ಬರ್ಬೋದು, ಅದನ್ನೆಲ್ಲ ಯಾವ?
ಸರ್ ಹಸುಗಳಿಗೆ ರೋಗ ಅಂದ್ರೆ ಇದು ಕಾಲು ಬಾಯಿ ಬರುತ್ತಲ್ಲ ಸರ್, ಲಸಿಕೆ ಹಾಕ್ಸ್ಬಿಡ್ಬೇಕು.
ಅದು ಗೊತ್ತ ಅಷ್ಟು.
ಹಾ ಹಾ
ಕಾಲು ಬಾಯಿ ಜ್ವರದ ಈಗಾಗಲೇ ಲಸಿಕೆ ವ್ಯಾಕ್ಸಿನೇಷನ್ ಮಾಡಿದಾರೆ ಸರ್ ಅಲ್ಲಿ ಡಾಕ್ಟರ್ಸ್ ಎಲ್ಲ.
ಹಾ ಹಾ ಹಾ
ಅದ್ರದ್ದೊಂದೇ ಸರ್, ಏನು ಕ್ಲೀನ್ನೆಸ್ ಇದ್ರೆ ದನ ಏನು ಕಾಯಿಲೆಗಳು ಬರಲ್ಲ ಸರ್.
ಹ್ಮ್ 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 ಅಂದ್ರೆ ಹಸುಗಳನ್ನ ನೀವು ನಾವು ನೋಡ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಚೆನ್ನಾಗಿ ನೋಡ್ಕೊಳೋದ್ರ ಮೇಲೆ ನೋಡ ಮೇಲೆ ಚೆನ್ನಾಗಿ.
ಹ್ಮ್ ಅಂದ್ರೆ ಡೈಲಿ ಕ್ಲೀನಿಂಗ್ ಇರ್ಬೇಕು.
ಕ್ಲೀನಿಂಗ್ ಇರ್ಬೇಕು.
ಹ್ಮ್
ಮತ್ತೆ ಈಗ ಹಸುಗಳಿಗೆ ಮೈ ಯಾವಾಗಲೂ ಇರ್ಲೇಬೇಕು ಸರ್, ಎಚ್ ಎಫ್ ಹಸುಗಳಿಗೆ.
ಹ್ಮ್ ಈ ಕೆಚ್ಚಲು ಬಾವು ಅಂತಾರಲ್ಲ, ಅದು ಬರಕ್ ಮೂಲ ಕಾರಣಗಳೇನು?
ಹ್ಮ್ ಕೆಚ್ಚಲು ಬಾವು ಸರ್, ಎಚ್ ಎಫ್ ಆಕಳದಲ್ಲಿ ಅದು ಬಹಳ ಕಂಡು ಬರುತ್ತೆ ಕೆಚ್ಚಲು ಬಾವು.
ಹ್ಮ್
ಅದು ಅದನ್ನ ಹೆಂಗ್ ನಿರ್ವಹಣೆ ಮಾಡ, ಅಲೋವೆರಾ ಮತ್ತೆ ಎಲ್ಲ ತೊಡೆಗೆ ಬೆಣ್ಣೆ ಮತ್ತೆ ಎಲ್ಲ ಹಚ್ಚಿ ಹಚ್ಚಿದ್ರೆ ತೊಡೆ ಕಮ್ಮಿ ಕಮ್ಮಿ ಆಗುತ್ತೆ.
ಹ್ಮ್
ಇದು ತಂದ ಬಹಳ ಕೆಚ್ಚಲು ಬಾವು ಇತ್ತು ಸರ್, ಇದು ತುಂಬಾ ಕೆಚ್ಚಲು ಬಾವು ಇತ್ತು.
ಹ್ಮ್ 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 ಹ್ಮ್
ಇದು ಅದು ಎಲ್ಲ ಬಹಳ ಕೆಚ್ಚಲು ಬಾವು.
ಹ್ಮ್ ಅಂದ್ರೆ ಅದಕ್ಕೆ ಯಾವ ಈಗ ಕ್ಲೀನಿಂಗ್ ಇಲ್ಲ ಅಂದ್ರೆ ಮೇಜರ್ ಕೆಚ್ಚಲು ಬಾವು ಆಗೋದು.
ಕೆಚ್ಚ ಇಲ್ಲ ಸರ್, ಬಹಳ ಸ ಅಂದ್ರೆ ಒಂದ್ ವಾರ ಇರುತ್ತೆ ಸರ್.
ಇದಾಗ ಒಂದ್ ವಾರ ಇರುತ್ತೆ ಸರ್.
ಆಮೇಲೆ ಎಲ್ಲ ಇಂಜೆಕ್ಷನ್ ಕೊಡ್ಸಿದ್ರೆ ಕಮ್ಮಿ
ಕರಿಯೋದು ಹಾಲ್ ಜಾಸ್ತಿ ಆಗ್
ಹ್ಮ್ ಹ್ಮ್ ಹ್ಮ್
ಕಮ್ಮಿ ಆಗುತ್ತೆ.
ಅಷ್ಟು ಕರ್ದ್ ಬಿಡಕ್ರಿ ಸರ್, ಹಾಲ್ ಬಿಡ್ಬಾರ್ದು, ಅವಾಗ ಕೆಚ್ಚಲ್ ಬಾವ್ ಬರುತ್ತೆ.
ಹಾಲು ಒಂದು ಬಿಡ್ದಂಗ್ ಕರಿ
ಹ್ಮ್ ಅಂದ್ರೆ ನಾವು ಹಾಲು ಹಿಂಡುವಾಗ
ಕೆಚ್ಚಲಲ್ಲಿ ಹಾಲ್ ಬಿಟ್ರೆ ಕೆಚ್ಚಲ್ ಬಾವ್ ಬರುತ್ತೆ.
ಜಾಸ್ತಿ ಕ್ಯಾಲ್ಸಿಯಂ ಕೊಡ್ಬೇಕು ಸರ್ ಆಕಳುಗಳಿಗೆ. ಕ್ಯಾಲ್ಸಿಯಂ ಕೊಡೋದ್ರಿಂದ ಆಕಳ ಚೆನ್ನಾಗಿ ಬರ್ತವೆ.
ಹ್ಮ್ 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 ಹ್ಮ್
ಕ್ಯಾಲ್ಸಿಯಂ ಕೊಡೋದು ಆಕಳುಗಳು, ಆಕಳನು ಗಟ್ಟಿ ಬರ್ತವೆ.
ಹ್ಮ್
ಈ ಆಕಳ ಯಾರು ನೀರ್ ಫೀಡ್ ಕೊಡ್ತಾರಂದ್ರೆ ಅದ್ರಲ್ಲಿ ಸ್ವಲ್ಪ ಸುಣ್ಣ ಏನಾರ ಸುಣ್ಣ ಕೊಟ್ರೆ ಆಕಳುಗಳಿಗೆ ಕ್ಯಾಲ್ಸಿಯಂ ಸ್ವಲ್ಪ ಸುಣ್ಣ ಕೊಡ್ಬೇಕು ಸರ್. ಸುಣ್ಣದ ನೀರ್ ಹಾಕ್ ತಿಳಿ ನೀರ್ ಹಾಕಿದ್ರೆ ಆಕಳ ಗಟ್ಟಿ ಒಳ್ಳೆ ಚೆನ್ನಾಗಿರ್ತವೆ, ಕ್ಯಾಲ್ಸಿಯಂ ಬೋನ್ಸ್ ಗಟ್ಟಿ ಇರ್ತವೆ ಸರ್.
ಅಂದ್ರೆ ಸು- ಸುಣ್ಣದ ತಿಳಿ ನೀರು. ಹ್ಮ್ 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 ಅಂದ್ರೆ ಎಷ್ಟು ಎಷ್ಟು ಎಮ್ ಎಲ್ ಕೊಡ್ಬೇಕಂತ ಆತರ ಏನಾದ್ರು ಇದೆಯಾ?
ಅಲ್ಲ ಸರ್, ಇಲ್ಲ ಎಮ್ ಎಲ್ ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ಕೊಟ್ರೆ ನಡೀತದೆ.
ಅಂತ ಒಂದೊಂದು ಸ್ವಲ್ಪ ಒಂದೊಂದು ಕಪ್ನಷ್ಟು.
ಕಪ್ ಕಪ್ಪಿಗಿನ ಕಡಿಮೆ ಕೊಟ್ರೆ ನಡೆಯುತ್ತೆ.
ಒಟ್ಟು ತಿಳಿ ನೀರು.
ತಿಳಿ ನೀರು ಸುಣ್ಣದ ಗಟ್ಟಿ ಸುಣ್ಣದ ಗಟ್ಟಿ ನೀರು ಇರ್ತತಲ್ಲ ಸರ್.
ಹ್ಮ್ ಸುಣ್ಣದ ತಿಳಿ. ಹಾ
ಈಗ ಅಡಿಕೆ ತೋಟಕ್ಕೆ ಹೊಡೆದಿರ್ತೀವಲ್ಲ ಸರ್, ಅದು ವೇಸ್ಟ್ ಉಳಿದಿರ್ತತಲ್ಲ, ಅದನ್ನು ಕೊಡ್ಬೋದು.
ಹಾ ಹ್ಮ್ ಹ್ಮ್
ಅದನ್ನ ವೇಸ್ಟ್ ಉಳಿದಿದ್ನ ಆಕಳುಗಳಿಗೆ ದಿನ ನೀರ್ ಕುಡಿಯಾಕಾರ ಕೊಟ್ರೆ ಚೆನ್ನಾಗ್. ಹ್ಮ್
ಹ್ಮ್ ಹ್ಮ್ ಹ್ಮ್ ಸರ್, ಈಗ ಟೋಟಲ್ ನೀವೇನ್ ಬೆಳಿಗ್ಗೆ ಒಂದ್ ಇಪ್ಪತ್ತೈದು, ಸಂಜೆ ಒಂದ್ ಇಪ್ಪತ್ತೈದು ಅಲ್ಲ ಮಾಡ್ತಾರೆ, ಅಲ್ಲಿಗೆ
ಎಸ್ ಸರ್,
ಹ್ಞೂ ಸರ್, ಒಂದ್ ಐವತ್ ಲೀಟರ್ ಅಂದ ಹ್ಮ್
ಪರ್ ಡೇ ನೀವು ಒಂದ್ ಐವತ್ತು ಲೀಟರ್ ಹಾಲು.
ಐವತ್ತು ಲೀಟ್ರ್ ಹಾಲು ಹಾಕ್
ದಿನಕ್ಕೆ ಐವತ್ ಲೀಟರ್ ಅಂದಾಜು.
ಹಾ ಹ್ಮ್ ಹ್ಮ್ ಆ, ಇದು ಐವತ್ತು ಲೀಟರ್ ಟೋಟಲ್ ನೀವು ಇವತ್ತು ಹಾಕ್ತಿರೋ ಬೂಸ ಮತ್ತೆ ನೀವು ಕೊಂಡು ತರ್ತಿರೋಂಥ ಮೇವು ಇದೆಲ್ಲದಕ್ಕೂ ಮ್ಯಾಚ್ ಆಗ್ತಾ ಇದೆ?
ಹ್ಮ್
ಸರ್. ಮಾ ಆಗುತ್ತೆ ಸರ್.
ಏನಾದ್ರು ಇದು ಹೈನುಗಾರಿಕೆ ಲಾಭ ಇದೆಯಾ, ಏನಾದ್ರು ಲಾಸ್ ಆಗಂತ ಚಾನ್ಸಸ್?
ಇಲ್ಲ ಸರ್, ಹೈನುಗಾರಿಕೆ ಲಾಭ ಐತೆ ಸರ್, ಮಾಡ್ಬೋದು.
ಹ್ಮ್
ಬೂಸ ಎಲ್ಲ ಕೊಡೋದ್ರಿಂದ ಲಾಭ ಇದೆ, ಏನ್ ಲಾಸ್ ಏನಿಲ್ಲ. ಏನ್ ತೋಟಕ್ಕೆ ತೋಟಕ್ಕೆ ಗೊಬ್ಬರ ಉಳಿಯುತ್ತೆ ಸರ್.
ಹ್ಮ್ ಹಾ, ಮೇನ್ ತೋಟಕ್ಕೆ ಗೊಬ್ಬರ.
ತೋಟಕ್ಕೆ ಗೊಬ್ಬರ ಉಳಿಯುತ್ತೆ.
ಅಡಿಕೆ ತೋಟ ಇದೆ ಸರ್ ನಮ್ದು,
ಹ್ಮ್
ಸಗಣಿ ಗೊಬ್ಬರ ಒಂದ್
ಒಂದ್ ಎಂಟ್ ಎಕರೆ.
ಹ್ಮ್ ಹ್ಮ್
ಹನ್ನೆರಡು ಹತ್ತು ಹನ್ನೊಂದು ಎಕರೆ ಅಡಿಕೆ ತೋಟ ಐತೆ,
ಸಗಣಿ ಎಲ್ಲ ತೋಟಕ್ಕೆ ಹೊಡ್ಕಂತೀವಿ.
ಹ್ಮ್ ಹ್ಮ್ ಹ್ಮ್
ತೋಟಕ್ಕೆ ಬೇಕು ಗೊಬ್ಬರ. ಇಲ್ಲಿಗಾಲೆ ಒಂದು ಮೂವತ್ತೈದು ನಲವತ್ತು ಲೋಡ್ ಅಷ್ಟು ಗೊಬ್ಬರ ಇದೆ ಅಲ್ಲಿ, ದನಿ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್
ವರ್ಷ ಹೊಡಿತೀವಿ ತೋಟಕ್ಕೆ ದನಿ ಗೊಬ್ಬರ.
ಹ್ಮ್
ನಾವು ದನಿ ಗೊಬ್ಬರ ಬಿಟ್ರೆ ಮತ್ತೆ ನ್ಯಾಚುರಲ್ ಬಿಟ್ರೆ ಯಾವ್ದು ಬೇರೆ ಯಾವ್ದು ಬಳಸಲ್ಲ ಅಡಿಕೆ ತೋಟಕ್ಕೆ ಗೊಬ್ಬರ.
ಹ್ಮ್ ಹ್ಮ್ ಇದು ಮೇಜರ್ ಆಗಿ ನೀವು ಸ್ಟಾರ್ಟ್ ಮಾಡಿರೋದೇ ತೋಟಕ್ಕೆ ಗೊಬ್ಬರಕ್ಕೋಸ್ಕರ ನೀವು ಹೈನುಗಾರಿಕೆ
ಹ್ಮ್
ಸ್ಟಾರ್ಟ್ ಮಾಡಿದ್ವಿ.
ಸ್ಟಾರ್ಟ್ ಮಾಡಿರೋದು. ಹೈನು
ಇಲ್ಲ ಸರ್, ಬಾಳ ವರ್ಷದಿಂದ ಹಸು ಕಟ್ಗೆ
ಬಹಳ ವರ್ಷದಿಂದನೂ ಇದಾವೆ, ಅಂದ್ರೆ ತೋಟ ಮಾಡಿದ್ವಲ್ಲ ಇಲ್ಲಿ ಹಂಗ
ಹ್ಮ್ ಹ್ಮ್ ಹ್ಮ್
ಹಸುಗಳು ಯಾವಾಗ್ಲೂ ಇದಾವ್ ಸರ್ ನಮ್ಮ ಮನೇಲಿ. ಹ್ಮ್ ತೆಗಿಯಲ್ಲ ನಾವು, ಇವು ಒದ್ಕಂತಿದ್ದಂಗೆ ಮತ್ತೆ ಇವು ಕಟ್ಕೊಂಡ್ರೆ ಸರಿ, ಇಲ್ಲದ್ರೆ ಮತ್ತೆ ಹಸು ತರದು ಆತರ.
ಹ್ಮ್ ಅಮ್ಮ, ಈಗ ಕೆಲವೊಬ್ರು ಏನಕತ್ತಂದ್ರೆ ಕೆಲವೊಂದು ಕೆಲವೊಬ್ರೆಲ್ಲ ಏನಂತಾರೆ, ಹೈನುಗಾರಿಕೆ ಲಾಸು, ಆ ಹೈನುಗಾರಿಕೆ ಮಾಡಿ ಕೈ ಕುಟ್ಕೊಂಡ ಬಹಳ ಜನ ಈ ತರ ಎಲ್ಲ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಇದು ಈ ಈ ಸಿಚುಯೇಷನ್ ಬರಕ್ ಏನ್ ಕಾರಣ?
ಸರ್. ಅಂದ್ರೆ ಸರಿಯಾಗಿ ನೋಡ್ಕೊಂಡ್ಲ್ದಾರ ಸರಿಯಾಗಿ ಈಗ ಮನೆಯವರೇ ನೋಡ್ಕೊಂಡ್ರೆ ಚೆನ್ನಾಗ್ ಸರ್ ಆಕಳುಗಳ.
ಹ್ಮ್
ಹೊರಗಡೆ ಯಾರು ಕೆಲಸದಾರ ಇದ್ರೆ ಅವ್ರು ಸರಿಯಾಗಿ ನೆಗ್ಲೆಕ್ಟ್ ಮಾಡ್ ನೆಗ್ಲೆಕ್ಟ್ ಮಾಡ್ತಾರೆ ಸರ್ ಅವು.
ನೆಗ್ಲೆಕ್ಟ್ ಮಾಡ್ಬಾರ್ದು ಸರ್ ಅವಕ್ಕೆ. ಹಸು ಮೈ ತೊಳೆಯೋದು ಅವಕ್ಕೆಲ್ಲ
ಹ್ಮ್
ಮೈ ತೊಳೆಯೋದು ಸರಿಯಾಗಿ ಟೈಮ್ ಟು ಟೈಮ್ ಮೇವ್ ಹಾಕ್ಬೇಕು ಸರ್ ಅವಕ್ಕೆ.
ಟೈಮ್ ಸರಿಯಾಗಿ.
ಯಾವಾಗ್ಲೂ ಮೇವ್, ಇವಕ್ಕಂತೂ ಯಾವಾಗ್ಲೂ ಮೇವು ಒಬ್ರು ಇರ್ಲೇಬೇಕು ಸರ್.
ಹ್ಮ್
ಸಗಣಿ ಬಿದ್ದಂಗೆಲ್ಲ ಸಗಣಿ ತೆಗಿಬೇಕು, ಮತ್ತೆ ಮೇವು ಕಮ್ಮಿ ಆದ್ರೆ ಮೇವು ಹಾಕ್ಯಂತಾನೆ ಇರ್ಬೇಕು ಸರ್.
ಹ್ಮ್
ಇವನಿಗೆ ಬಾಳ ಇಂಟ್ರೆಸ್ಟ್ ಸರ್, ಓ ದನಿಂದು ಬಾಳ ಇದೆ.
ಹ್ಮ್ ಹ್ಮ್. ಹಾ, ಅಂದ್ರೆ ಒಟ್ಟು ಆ ತರ ಎಲ್ಲ ಕ್ಲೀನಿಂಗ್ ಆಗಿ ಮೇಂಟೈನ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಹೋದ್ರೆ ಏನು ಯಾವ್ದೇ ತರ.
ಹ್ಮ್
ಲಾಭ ಐತೆ ಸರ್,
ಹ್ಮ್.
ಹಾ
ಲಾಭ ಐತೆ. ಮೈ ದಿನ ಮೈ ತೊಳೆಯೋದ್ರಿಂದ ಏನು ಬೆನಿಫಿಟ್ ಅಂದ್ರೆ ಮೈಯಾಗೆ ಉಣ್ಣೆ ಆಗಲ್ಲ ಸರ್.
ಹಾ ಹ್ಮ್
ಉಣ್ಣೆ ಉಣ್ಣೆ ಬರೇ ಉಣ್ಣೆನೆ ಸತು ತಿಂದ್ರೆ ಆಕಳ ಬೆಳವಣಿಗೆ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಉಣ್ಣೆ ದಿನ ಮೈ ತೊಳೆಯೋದ್ರಿಂದ ಉಣ್ಣೆ ಕಂಟ್ರೋಲ್ ಆಗ್ತದೆ.
ಹ್ಮ್ ಒಟ್ಟೇನು ಕ್ಲೀನಿಂಗ್ ಇರ್ಬೇಕು ಹ್ಮ್ ಹ್ಮ್.
ಕ್ಲೀನಿಂಗ್ ಇರ್ಬೇಕು.
ಆಮೇಲೆ ಸರ್ ನೀವು ಈಗ ಡೈಲಿ ಬೆಳಿಗ್ಗೆ ಸಂಜೆ ಏನೋ ಒಂದು ಐವತ್ತು ಲೀಟರ್ ಹಾಲು ಆಗ್ತಾ ಇದೆಯಲ್ಲ, ಅದ್ರಲ್ಲಿ ನೀವು ಬೂಸ ಎಷ್ಟು ಖರ್ಚು ಬರುತ್ತೆ?
ಕ್ಲೀನ್.
ಬೂಸ ಅಷ್ಟೇ ಸರ್, ಹಾಲು ಎಷ್ಟಾಗುತ್ತೋ ಏನೋ ಒಂದು ಅದರಲ್ಲಿ ಅರ್ಧದಷ್ಟು ಉಳಿಯುತ್ತೆ ಸರ್. ಅರ್ಧ ಅರ್ಧ ಖರ್ಚಾಗುತ್ತೆ, ಅರ್ಧ ಉಳಿಯುತ್ತೆ.
ಹ್ಮ್.
ನಮ್ದೇ ಡೈರಿ ಅಲ್ಲ ಸರ್, ಅದು ಗೊತ್ತಾಗ್ತಾ ಇಲ್ಲ ನಮಗೆ.
ಆ, ನಿಮ್ದೇ ಓನ್ ಡೈರಿ ನಿಮ್.
ಅದ್ರಿಂದ ಖರ್ಚು ಅದ್ರಾಗೆ ತಕ್ಕಂತೀರ, ಅದ್ ಎಷ್ಟು ಬರ್
ಹ್ಮ್. ಅಲ್ಲ, ನೀವು ಇಲ್ಲಿ ಗ್ರಾಮದ ಹಾಲನ್ನೆಲ್ಲ ನೀವೇ ಆಳಿಸ್ತಿದ್ದೀರ?
ನಾವೇ ಅಳಸ್ತೀವಿ ಸರ್.
ನಾವೇ ಆಳಿಸ್ತೀವಿ
ಹಾ
ಸುತ್ತಮುತ್ತಲ ಹಳ್ಳ್ಯಾರೆಲ್ಲ ನಮ್ಮ ಮನೆಗೆ ಹಾಲ್ ಹಾಕ್ತಾರೆ.
ಸರ್ ಹಾಲು. ಸುತ್ತ ಇಲ್ಲಿಗೆ ಬಾ ಹಾಲು ತರ್ತಾರೆ.
ಹಾ ಹಾ ಹಾ
ಹಾಲ್ ಹಾಕ್ಸೋರು ನಮ್ಮ ಇವ್ರು ನಮ್ಮ ನಮ್ಮ ಐದ್ನೇ ಹೆಂಡ್ತಿ
ನಮ್ಮ ಚಿಕ್ಕಪ್ಪರು ಇದ್ದಾರೆ, ಅವರು ಡೈರಿ ಆಳಿಸ್ತಾರ ಹಾಲು.
ಹ್ಮ್
ಅವರು, ಇವ್ರು ನಮ್ ತಂಗಿ ಅವರೆಲ್ಲ ಸುಮ್ಮನೆ ಮುಸ್ರೆ ಕುಡ್ಸೋದು ಎಲ್ಲ ಮಾಡ್ತಾರೆ ಸರ್.
ಅವರು ಮನೆಗಿದ್ದಾಗ ಅವರು ನೋಡ್ಕೊಂತ ಎಲ್ಲ ಮಾಡ್ತಾರೆ.
ಹ್ಮ್
ಜೊತೆಗೆ ಮಾಡ್ತೀವಿ ಸರ್. ನಮ್ದು ಕೂಡು ಕುಟುಂಬ
ಎಲ್ಲ ಎಲ್ಲ ಒಟ್ಟಿಗೆ ಕೂಡ್ ಕುಟುಂಬ, ಒಟ್ಟಿಗೆ ಜಾಯಿಂಟ್ ಫ್ಯಾಮಿಲಿ
ಹ್ಮ್
ಎಲ್ಲ ಒಟ್ಟಿಗೆ ಇದ್ವು ಸರ್.
ಸರ್.
ಹ್ಮ್. ಆಮೇಲೆ ಮೇಜರ್ ನೀವು ಶಾಲೆಗೆ ಹೋಗ್ತಿ ಅಂತ, ನೀವು ಕಾಲೇಜ್ ಹೋಗ್ತಿ ಅಂತ ಇಷ್ಟೆಲ್ಲ ಮಾಡ್ತಾ ಇದೀರ ಅಂದ್ರೆ ಇನ್ನು ನಿಮ್ದು ಬಹಳ ಗ್ರೇಟ್ ಆಯ್ತು.
ಹಸಿ ಮೇವೆಲ್ಲ ತರ್ತಾನ ಸರ್ ಸಾಯಂಕಾಲ ಹೊಲಕ್ ಹೋಗಿ.
ಹಾ, ಒಟ್ಟು ಸಣ್ಣ ಪುಟ್ಟದೆಲ್ಲ.
ಹಸಿಮೆ ನಾನು ಒಬ್ಬನೇ ಇದ್ರೆ ಸಾಕು ಸರ್, ಈ
ಹಾ.
ಹ್ಮ್
ಇಪ್ಪತ್ತು ಆಕಳ ಮೇಂಟೈನ್ ಮಾಡ್ತೀನಿ,
ಹ್ಮ್ ಹ್ಮ್. ಅಂದ್ರೆ ನೀವು ಕಾಲೇಜ್ ಹೋಗುವಷ್ಟೊತ್ತಿಗೆಲ್ಲ ಒಂದ್ ಸ್ವಲ್ಪ ಮೇವು ಅದನ್ನೆಲ್ಲ ಮನೆಗೆ
ಹ್ಮ್
ಎಲ್ಲ ಮಾಡಿ ಹೋಗ್ತೀವಿ.
ಮಾಡಿ ಬಂದ್ಬಿಡ್ತೀರಿ.
ಹ್ಮ್.
Yes sir.
ಎಲ್ಲಿ ದುರ್ಗ ಓದ್ತಾ ಇದ್ದೀರಿ?
Durga second P U C ಮುಗೀತು sir, Mahesh P U college.
Durga ಮುಗೀತ್ sir, ಈಗ Davanagere,
Mahesh P U college.
ಹ್ಞೂ
ಹಾ ಹಾ.
ಈಗ ದಾವಣಗೆರೆಗೆ ಹಾಕ್ಬೇಕಂತ.
ಹ್ಮ್.
ಫಾರಮ್ ಡಿ ಮಾಡ್ಬೇಕಂತ ನೆಕ್ಸ್ಟ್
ಆರಾಮಿದೆ ಅಂತಲ್ಲ.
ಹ್ಮ್.
ಅದಾಯ್ತು ಸರ್. ಈಗ ಆ, ಕೊನೆಯದಾಗಿ ಯಾರಾದ್ರೂ ಹಸು ಸಾಕುವಂತರಿಗೆ ನಿಮ್ಮ ಕಡೆಯಿಂದ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ಯಾರಾದ್ರೂ ಹಸು ಸಾಕೋದಂದ್ರೆ ಮಾಡ್ಲಿ ಸರ್, ಒಳ್ಳೇದು.
ಹ್ಮ್
ಅಂದ್ರೆ ಹಳ್ಳಿ ಹಳ್ಳಿ ಮೇಲೆ ನೋಡಿ ತರಬೇಕು ಸರ್ ಆಕಳುಗಳನ್ನ.
ಹ್ಮ್
ಇಲ್ಲೇ ನಮ್ ಲೋಕಲ್ ತಾಳೋದು ಬಹಳ ಉತ್ತಮ ಸರ್. ಆ ಕಡೆ ಎಲ್ಲೋ ಹೊರ ರಾಜ್ಯಕ್ಕೆ ಹೋಗಿ ತರೋದು ಅವೆಲ್ಲ ಲಾಸ್ ಸರ್ ತರೋದು.
ಹ್ಮ್ ಹ್ಮ್
ಇಲ್ಲೇ ನಮ್ಮ ಕರ್ನಾಟಕದಾಗೆ ಹಳ್ಳಿ ಮೇಲೆ ತಾವ.
ನಾವೆಲ್ರಿಗೂ ಹೇಳೋದೇ ಕಟ್ರಿ
ಹ್ಮ್.
ಶಿರಾ ಶಿರಾದಲ್ಲಿ ಒಳ್ಳೆ ಆಕಳು ಸಿಗ್ತವೆ.
ಮಾಡ್ರಿ ಚೆನ್ನಾಗಿ, ನಮ್ ಕೆಲ್ಸಕ್ ಬರೋರಿಗೆಲ್ಲ ಒಂದೊಂದ್ ಆಕಳ ಕಟ್ಗೇಳ್ರಿ ಚೆನ್ನಾಗಿ ಅಂತ ಹೇಳ್ತೀವಿ.
ಶಿರಾದಾಗೆ ಒಬ್ರು ಡೇ
ಹೌದಾ? ಹಾ
ಹಸು ಕಟ್ಗೇಳ್ರಿ, ಹಿಂಗ
ಶಿರಾದಾರ
ಹಾ
ತಿಂಗಳ ಒಂದ್ ಎಂಟ್ ಹತ್ತ್ ಸಾವಿರ ಬಂದ್ರೆ ಜೀವನಕ್ಕೆ ಚೆನ್ನಾಗ್ ಮಕ್ಳಿಗೆ.
ಜೀವನಕ್ಕೆ ಚೆನ್ನಾಗಾಗುತ್ತೆ. ಈಗ ಒಬ್ಬ ಒಬ್ಬ ಮನುಷ್ಯನ್ ದುಡ್ದಂಗ್ ದುಡಿಯುತ್ತೆ ಸರ್ ಒಂದ್ ಆಕಳ. ಐನೂರು ರೂಪಾಯಿದು ಒಂದ್ ಆಕಳ ಒಂದ್ ಐನೂರು ರೂಪಾಯಿ ದುಡಿಯುತ್ತೆ ಒಂದ್ ದಿವಸಕ್ಕೆ ಐನೂರು
ಹ್ಮ್
ನಾವ್ ಡೈರಿ ಮಾಡಿದ್ಮೇಲೆ ತುಂಬಾ ಹಸು ಕಟ್ಕೊಂಡಿದಾರೆ ಸರ್ ಇಲ್ಲೆಲ್ಲ.
ಅಂದ್ರೆ ಬಹಳ ಹಸು ಅದು ಸರ್ ಇಲ್ಲೆಲ್ಲ
ಹಟ್ಟಿಯಲ್ಲಿ ಎಲ್ಲ ಒಬ್ಬೊಬ್ರು ಒಂದೊಂದ್ ಆಕಳ ಕಟ್ಕೊಂಡ್ ಹಾಲ್ ಹಾಕ್ತಾರೆ.
ಹ್ಮ್ ಹ್ಮ್
ನಮ್ಮ ಅವ್ರ ಸುತ್ತಮುತ್ತಲ ಹಳ್ಳ್ಯಾರಲ್ಲಿ ತುಂಬಾ ಹಾಲ್ ಹಾಕು.
ತುಂಬಾ ಹಾಲು ಹಾಕ್ತಾರೆ.
ಹ್ಮ್.
ಒಟ್ಟು ಫೈನಲ್ ಆಗಿ ನೀವು ಏನ್ ಹೇಳ್ತೀರಿ, dairyfarm ಮಾಡೋದ್ರಿಂದ ಯಾವುದೇ ತರದ ಲಾಸ್ ಏನಿಲ್ಲ,
ಇಲ್ಲ
ಲಾಸ್ ಏನಿಲ್ಲ ಸರ್.
ಆದ್ರೆ ಎಲ್ಲ ನಾವೇ ಸ್ವಂತದಾಗಿ ನಾವೇ ಕೆಲಸ.
ಸ್ವಂತ ಅಂದ್ರೆ ಮೇವು ಕೊಂಡಬಾರ್ದು, ಮೇ
ಹ್ಮ್
ಹಾ ಹಾ
ಮೇವು ಕೊಂಡ್ ಕೊಂಡ್ಕೋಬಾರ್ದು. ನಾವೇ ಸ್ವಂತ ಬೆಳೆಯೋದ್ರಿಂದ ಏನ್ ಲಾಸ್ ಏನಿಲ್ಲ ಸರ್.
ಹಾ ಹ್ಮ್ ಹ್ಮ್
ಸ್ವಂತ ಮೇವು ಆಗ್ಬೇಕು. ಮತ್ತೆ ಈ ಮೆ ನಮ್ಮ ಮೆಕ್ಕೆಜೋಳ ಬೆಳೆದಿರ್ತೀವಲ್ಲ, ಆ ಮೆಕ್ಕೆಜೋಳದ ನುಚ್ಚು ಹೊಡಿಸಿದ್ರೆ ಅದು ಚೆನ್ನಾಗ್ ಸರ್ ದನಗಳಿಗೆ ಹಾಕ್ಸೋದ್ರಿಂದ ಅದು ಚೆನ್ನಾಗಿ, ಅದು ಹಾಲು ಚೆನ್ನಾಗ್ ಬರುತ್ತೆ ಮೆಕ್ಕೆಜೋಳದ ನುಚ್ಚಿಗೆ.
ಹ್ಮ್ ಹ್ಮ್
ನಾವೇ ಸ್ವಂತ ಫುಡ್ ಪ್ರಿಪೇರ್ ಮಾಡ್ಕೋಬೇಕು. ಹಂಗಂದ್ರೆ ಏನ್ ಲಾಸ್ ಇಲ್ಲ ಸರ್.
ಹ್ಮ್
ಅಂದ್ರೆ ಶೇಂಗಾ ಹಿಂಡಿ ಕೊಬ್ಬರಿ ಹಿಂಡಿ ಬರೋದ್ರಿಂದ ಹಾಲು ಚೆನ್ನಾಗ್ ಬೀಳ್ತಾವ ಸರ್. ಗಾಣದ ಹಿಂಡಿ ಆಗ್ಬೇಕು ಅದ್ರಾಗ, ಶೇಂಗಾ ಹಿಂಡಿ ಕೊಬ್ಬರಿ ಹಿಂಡಿ.
ಹ್ಮ್ ಹ್ಮ್ ಹ್ಮ್. ಆಲ್ಮೋಸ್ಟ್ ಆಲ್ ಒಟ್ಟು ಫುಡ್ ಫುಡ್ಡಿಗೆ ಸಂಬಂಧಪಟ್ಟದನ್ನೆಲ್ಲ ನಾವೇ ತಯಾರು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲಾಭದಾಯಕವಾಗಿ ನಡೀತದೆ.
ಹ್ಮ್ ಉಳಿಯೋದು. ನಮ್ ಕೆ ಎಮ್ ಎಫ್ ಫೀಡು ಚೆನ್ನಾಗೈತೆ, K M F feed.
ಹ್ಮ್ Hmm. Okay sir, thank you sir.
Thanks.
Hmm hmm hmm.
ಸರ್, ಆಮೇಲೆ ವೆಟ್ ಕೇಕ್ ಅಂದ್ರಲ್ಲ, ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀರಾ?
ಹಾ, ಮಾಹಿತಿ ಕೊಡ್ತೀವಿ.
ಹಾಂ ಸರ್, ಎಲ್ಲಿದೆ ಸರ್ ಅದು?
ಇಲ್ಲಿ
ಎಷ್ಟು ಬೇಕು ತರಿಸ್ತೀರಿ ಸರ್ ನೀವು ಟೋಟ್ಲಿ ಒಂದು?
ಸರ್ ನಾವು ಒಂದು ಮೂರು ಮೂರರಿಂದ ನಾಲ್ಕು ಕ್ವಿಂಟಲ್ ತರಿಸ್ತೀವಿ, ಒಂದ್ ತಿಂಗ್ಳಿಗೆ ಆಗುತ್ತೆ ಸರ್.
ಹಾಂ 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 ಮೂರರಿಂದ
ಇದನ್ನು ಗಾಳಿ ಮೂರರಿಂದ ನಾಲ್ ನಾಲ್ಕು ಕ್ವಿಂಟಲ್ ತರಿಸ್ತೀವಿ.
ಎಷ್ಟು ಆಕಳಿಗೆ?
ಆ ಇವಷ್ಟು ಆಕಳುಗಳಿಗೆಲ್ಲ ಸೇರಿ ಒಂದು ಒಂದ್ ಐದಾರು ಕ್ವಿಂಟಲ್ ಅಂತ ಇಲ್ಲಿ ರೈತರನ್ನು ಒಯ್ತಾರೆ ಸರ್ ಒಬ್ಬೊಬ್ರು. ಇದು ಇದನ್ನ ಹಾಕೋದ್ರಿಂದ ಏನು ಒಂದು ಲೀಟರ್ ಹಾಲು ಹೆಚ್ಚುವರಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಬಾಗಲ್ ಬಾಗಲಕೋಟೆಯಿಂದ ತರಿಸಿದೀವಿ, ಬಾಗಲಕೋಟೆಯಿಂದ ಬಾಗಲಕೋಟೆಯಿಂದ ತರಿಸಿದೀವಿ.
ಹ್ಞೂ ಹೌದ್ರಾ? ಹ್ಞೂ ಹ್ಞೂ ಹ್ಞೂ
ಈ ತರ ಬರುತ್ತೆ ಅದು ಹಸಿದು.
ಹಾಂ ಹಾಂ ಹಾಂ
ಇದನ್ನ ನೀರ್ನಲ್ಲಿ ಕಲಸಿ ಕೊಡ್ಬೇಕು ಸರ್, ಒಳ್ಳೇದು ದನಗಳಿಗೆ.
ನೀರಲ್ಲಿ ಕಲಿಸ್ಕೊಡ್ಬೇಕು.
ನೀರಲ್ಲಿ ಕಲಸಿ ಕೊಡ್ಬೇಕು ಸರ್.
ಹೆಂಗೆ ಕೆ ಜಿ ಸರ್ ಇದು?
ಇದು ಕೆಜಿ ಅಲ್ಲ, ಚೀಲದಂಗೆ ಸರ್ ಇದು.
ಒಂಥರ ಸ್ಮೆಲ್ ಐತಲ್ಲ ಸರ್ ಇದು?
ಹ್ಮ್ ಸ್ಮೆಲ್ ಇದೇ ತರ ಬರುತ್ತೆ ಸರ್.
ಹ್ಞೂ ತೆಗೀರಿ, ತೋರಿಸಿ ನೋಡೋಣ ಕೈ. ಒಂದು ಹಸುಗೆ ಎಷ್ಟು ಎಷ್ಟು ಹಾಕ್ಬೇಕು ಸರ್? ಒಂದು ಕೆ ಜಿ ಹಾಕಕ್ಕ ಎಷ್ಟು ಹಾಕ್ ಒಂದು ಕೆ ಜಿ.
ಒಂದ್ ಕೆಜಿ ಕೊಡ್ಬೇಕು ಸರ್, ಒಂದ್ ಕೆಜಿ ಕೊಡ್ಬೇಕು ಸರ್.
ಹ್ಞೂ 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 ಹ್ಞೂ
ಈ ತರ ಬರುತ್ತೆ ಸರ್ ಅದು.
ಏನೇನು ಮಿಕ್ಸ್ ಇರುತ್ತೆ ಸರ್ ಇದು?
ಸರ್ ಇದು ವೇಸ್ಟ್ ಸರ್, ಇದು ಬ ಜೋಳದ ವೇಸ್ಟ್, ಮೆಕ್ಕೆಜೋಳದ ವೇಸ್ಟು, ಮತ್ತೆ ಏನೇನೋ ನೆಕ್ಸ್ಟ್ ಬೇರೆನೋ ವೇಸ್ಟ್ ಬರುತ್ತೆ ಸರ್ ಇದು.
ಹಾಂ, ಅಂದರೆ ಬಿಯರ್ ವೇಸ್ಟ್ ಅಂತಾರಲ್ಲ ಅದೇನಾ?
ಬಿ ಬಿಯರ್ ವೇಸ್ಟ್ ಅಲ್ಲ ಸರ್, ಇದು ಬೇರೆ, ಇದು ವೆಟ್ ಕೇಕ್ ಅಂತ ಸರ್.
ಹೌದಾ? ಹಾಂ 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 ಇದು ಹೆಂಗೆ ಕೆ ಜಿ ಅಂದ್ರೆ ಸರ್ ಇದು?
ಬಿಯರ್ ವೇಸ್ಟೇ ಬೇರೆ ಸರ್. ನಮ್ಮ ಇದನ್ನ ಕೊಟ್ಟ ಸರ್ ಇದು ಕೆಜಿ ಅಲ್ಲ ಸರ್, ಚೀಲದಂಗ್ ತಂದಿದ್ವಿ ನಾವು. ಇಲ್ಲಿ ಅಲ್ಲಿ ಹರಿಹರಕ್ಕೆ ಬಂದ್ರೆ ಆರ್ನೂರು ರೂಪಾಯಿ ಬಾಗಲಕೋಟೆಯಿಂದ, ಇಲ್ಲಿ ಬರೋಷ್ಟೊತ್ತಿಗೆ ಎಂಟ್ನೂರು ರೂಪಾಯಿ ಚೀಲ ತರಿಸಿದ್ವಿ ಸರ್.
ಹಾಂ ಹಾಂ
ಐವತ್ ಕೆಜಿ ಬರುತ್ತೆ ನಮ್ ಬ್ಯಾಗು.
ಹಾಂ ಹಾಂ ಹಾಂ
ಮತ್ತೆ ದನ ಏನ್ ಕೆಡಲ್ಲ ಸರ್. ಕೆಲವ್ರು ಹೇಳ್ತಾರೆ ದನ ದನ ಕೆಡ್ತಾವಂತ.
ಹ್ಞೂ
ದನ ಏನ್ ನಮ್ಮ ನೋಡಿದ್ರು ಸೊ ದನ ಯಾವ ಕೆಟ್ಟಿಲ್ಲ, ಆಕಳುಗಳು ಎಲ್ಲ ಚೆನ್ನಾಗಿದಾವ್.
ಹ್ಞೂ
ಇನ್ನು ಇದೇ ಕೇಕ್ ಕೊಟ್ಟಾಗಿಂದ ದನ ಹಾಲಿನ ಇಳುವರಿನೂ ಜಾಸ್ತಿ ಆಗೈತೆ, ಮತ್ತೆ ದನನೂ ಕೆಡಲ್ಲ ಸರ್, ದನ ಚೆನ್ನಾಗಿರ್ತವೆ.
ಹಾಂ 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 ಹ್ಞೂ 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 ಓಕೆ.
ಹ್ಮ್.